ವಾರ್ತೆಗಳ ವಿವರ. ಬಾಪೂಜಿ ಸರ್ಕಾರಿ ಕಾಲೇಜು ಎದುರು ಎಬಿವಿಪಿ ವತಿಯಿಂದ ಪ್ರತಿಭಟನೆ ನಡೆಸಿದ್ರು. ಅತಿಥಿ ಉಪನ್ಯಾಸಕರು ಇಲ್ಲದೆ ತರಗತಿ ಸರಿಯಾಗಿ ನಡೀತಾ ಇಲ್ಲ. ರಾಜ್ಯದ ಪದವಿ ಕಾಲೇಜುಗಳು ಅತಿಥಿ ಉಪನ್ಯಾಸಕರಿಗೆ ಅವಲಂಬಿತವಾಗಿದ್ದು, ಇದರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆ ಆಗ್ತದೆ. ಇದಕ್ಕೆ ಶಾಶ್ವತ ಪರಿಹಾರ ಕೋರಿ ಎಬಿವಿಪಿ ವತಿಯಿಂದ ಸರ್ಕಾರಕ್ಕೆ ಆಗ್ರಹಿಸಲಾಯಿತು. ಇನ್ನು ಪ್ರತಿ ವರ್ಷ ನೇಮಕಾತಿ ಸಂದರ್ಭದಲ್ಲಿ ಈ ರೀತಿ ಗೊಂದಲವಾಗ್ತಾ ಇದ್ದು, ಸರ್ಕಾರ ಶಾಶ್ವತ ಪರಿಹಾರ ಹುಡುಕಬೇಕು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಖಾಲಿ ಇರುವ ಎಲ್ಲ ಉಪನ್ಯಾಸಕರು ನೇಮಕಾತಿ ಪ್ರಕ್ರಿಯೆ ಮಾಡಬೇಕು. ಸರ್ಕಾರಿ ಕಾಲೇಜುಗಳ ಮೂಲಭೂತ ಸೌಲಭ್ಯಕ್ಕೆ ಹೆಚ್ಚಿನ ಅನುದಾನ ನೀಡಬೇಕು. ಪ್ರಯೋಗಾಲಯ ಸಲಕರಣೆಗಳನ್ನು ಒದಗಿಸಬೇಕೆಂದು ಆಗ್ರಹಿಸಿದರು.
ನನ್ನ ಹೆಸರು, ನಾನು BCA ವಿದ್ಯಾರ್ಥಿನಿ, ಇದೇ ಕಾಲೇಜಿನ ಫೈನಲ್ ಇಯರ್ BCA ವಿದ್ಯಾರ್ಥಿನಿ. ನಮಗೆ ಪ್ರತಿ ವರ್ಷವೂ ಗೆಸ್ಟ್ ಲೆಕ್ಚರರ್ ಬರೋದು ಲೇಟಾಗಿ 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 ನಮಗೆಲ್ಲೂ ಸಿಲೆಬಸ್ ನಡೀತಿಲ್ಲ. ಈ ವರ್ಷವೂ ಅದೇ ಥರ ಮಾಡಿ ಒಂದು ತಿಂಗಳು ಮುಂದಾಕಿದ್ದಾರೆ. ಪ್ರತಿ ವರ್ಷ ಒಂದು ವಾರ 2 ವಾರ ಮುಂದೋಗ್ತಿತ್ತು, ಸುಮ್ಮನಿದ್ವಿ. ಈ ವರ್ಷ ಒಂದು ತಿಂಗಳು ಮುಂದೋಗಿ ಇನ್ನೂ ಯಾವಾಗ ಬರ್ತಾರೆ ಏನು ಎತ್ತ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ನಮಗೆ ಫಸ್ಟ್ ಇಂಟರ್ನಲ್ಸು ಸೆಪ್ಟೆಂಬರ್ 20ಕ್ಕೆ ಅಂತ ಗೊತ್ತಾಗಿದೆ. ಸೆಪ್ಟೆಂಬರ್ 20ಕ್ಕೆ ಅಂತ ಆದರೂ ಒಂದು ಚೂರು ಪಾಠ ನಡೆದಿಲ್ಲ. ಒಬ್ಬರೇ ಒಬ್ಬರು ಲೆಕ್ಚರ್ಸ್ ಇದ್ದಾರೆ ನಮಗೆ. HOD ಒಬ್ಬರೇ ನಮಗೀಗ 12 ಕ್ಲಾಸು, 3 ಸೆಕ್ಷನ್, 3 ಇಯರ್ 12 ಕ್ಲಾಸು, ಮತ್ತು 700 ಅಥವಾ 700ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಅಷ್ಟು ಜನಕ್ಕೂ ಕೂಡ ಬರೀ ಒಬ್ಬರೇ ಒಬ್ಬರು ಲೆಕ್ಚರ್ ಪಾಠ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದು ಅಲ್ಲದೆ ನಾವು ಫೈನಲ್ ಇಯರ್ ಸ್ಟೂಡೆಂಟ್ಸು, ನಮಗೆ ಲ್ಯಾಬು ಥಿಯರಿ ಸುಮಾರು ಇರುತ್ತೆ, ಅದ್ರ ಜೊತೆ ಪ್ರಾಜೆಕ್ಟ್ಸು ಎಲ್ಲ ಇರುತ್ತೆ. ಅದಕ್ಕೆ ಲೆಕ್ಚರ್ಸ್ ಇಲ್ದಲೆ ನಾವು ಬರೀ ಒಬ್ಬರೇ ಒಬ್ರು ಲೆಕ್ಚರ್ಸ್ ಇಟ್ಕೊಂಡು ನಾವು ಹೆಂಗೆ ಕಲಿಯೋಕ್ಕಾಗುತ್ತೆ? ಅದಲ್ದಲೆ ಗೌರ್ಮೆಂಟ್ ಕಾಲೇಜಿಗೆ ಬರೋರು ಅಂದರೆ ಬಡವ್ರ ಮಕ್ಕಳೇ ಬಂದಿರ್ತೀವಿ, ನಾವು ಕೆಲ್ಸಕ್ಕೆ ಹೋಗ್ಕೊಂತ ಬಂದಿರ್ತೀವಿ. ಇಂಥವ್ರು ಗೆಲ್ಲ ಇವರು ಇನ್ನೂ ಲೆಕ್ಚರರ್ಸನ್ನ ಅಲಾಟ್ ಮಾಡಿಲ್ಲ ಅಂದರೆ ಯಾವಾಗ ಮಾಡ್ತಾರೆ? ನಮಗೆ ಯಾವಾಗ ನಾವು ಕಲಿತೀವಿ, ಯಾವಾಗ ಎಕ್ಸಾಮ್ ಬರೆಯೋಕ್ಕಾಗುತ್ತೆ? ಹಂಗಂತ ಪ್ರೈವೇಟ್ ಕಾಲೇಜಲ್ಲಿ ಕ್ಲಾಸ್ಗಳು ನಡೀತಾನೆ ಇದೆ, ಗೌರ್ಮೆಂಟ್ ಕಾಲೇಜಿಗೆ ಮಾತ್ರ ಈ ಥರ ಪ್ರಾಬ್ಲಮ್ ಆಗಿರೋದು. ಅದಕ್ಕೋಸ್ಕರ ಯೂನಿವರ್ಸಿಟಿ ಅವರು ನಮಗೋಸ್ಕರ ನಮಗೆ ಇಷ್ಟು ಲೇಟ್ ಆಯಿತು ಅಂತ ಯಾರೂ ಲೇಟ್ ಮಾಡಲ್ಲ. ಅವ್ರು ಏನು 90 ದಿನ ಕೊಟ್ಟಿದ್ದಾರೆ, ಆ 90 ದಿನನೂ ಕ್ಲಾಸ್ ಮುಗಿಸಿದ ತಕ್ಷಣ, 90 ದಿನ ಆದ ತಕ್ಷಣ ಸೆಮಿಸ್ಟರ್ ಎಕ್ಸಾಮ್ ಕೊಟ್ಟೇ ಕೊಡ್ತಾರೆ. ನಮಗೆ ಪಾಠ ಆಗಿಲ್ಲ, ಲೆಕ್ಚರ್ ಬಂದಿಲ್ಲ ಅಂತ ಯಾರು ಕೇಳಲ್ಲ. ಇದಕ್ಕೆ ಯಾರು ಹೊಣೆ? ಯಾರೋ ಮಾಡಿರೋ ತಪ್ಪಿಗೆ ನಾವು ವಿದ್ಯಾರ್ಥಿಗಳು ಅನುಭವಿಸ್ಬೇಕಾ? ಇದು ಸರಿಯಾಗೋ ತನಕ ನಾವು ಈ ಪ್ರೊಟೆಸ್ಟ್ ನಿಲ್ಸಲ್ಲ.
ನಾವಿವಾಗ ಪ್ರೆಸೆಂಟ್ ಕಂಡು ಬರ್ತಾ ಇರೋ ಸಿಚುವೇಶನ್ ಏನಂತ ಅಂದರೆ, ಒಂದೇ ಸಬ್ಜೆಕ್ಟಿಗೆ ಯಾವಾಗ ಒಂದು ಅಷ್ಟು ಲೆಕ್ಚರ್ಸ್ ಅಂತ ಇರೋರು. ಇವಾಗ ನಮಗಿಲ್ಲ ಅಂದ್ರೂ ಇವಾಗ ಹತ್ರ ಸೆಪ್ಟೆಂಬರ್ 8ರಿಂದ ಸ್ಟಾರ್ಟ್ ಆಗ್ತಿದೆ ಇಂಟರ್ನಲ್ಸು. ನಾವೇನು ಓದು ಇಲ್ಲ, ಓದಿದ್ರು ಆ ಲೆಕ್ಚರ್ಸ್ ಪಾಠ ಮಾಡೋರೆ ನಮಗೆ ಗೊತ್ತಿಲ್ಲ. ಆ ಥರ ಸಿಚುವೇಶನ್ ನಮಗೆ ಕಾಣ್ತಾ ಇದೆ ಈ ಪ್ರೆಸೆಂಟ್ ಟೈಮಲ್ಲಿ. ನಮಗೆ ಲೆಕ್ಚರ್ಸ್ ಕೊರತೆ ಅಂತೂ ತುಂಬ ಕಂಡು ಬರ್ತಾ ಇದೆ. ಹಂಗಾಗಿ ನಮಗೆ ಲೆಕ್ಚರ್ಸ್ ಬೇಕೇ ಬೇಕು. ನಮಗೆ ಏನು ಪಾಠನೇ ಅರ್ಥನೇ ಆಗ್ತಾ ಇಲ್ಲ. ಪಾಠ ಮಾಡೋರೇ ಗತಿ ಇಲ್ಲ ಅಂದರೆ ಅರ್ಥ ಆಗೋದೆಲ್ಲಿ ಬಂತು? ಇನ್ನು ಬರ್ತಾ ಇರೋ ಜನ್ರೇಷನಲ್ಲಿ ಎಷ್ಟೇ ಪಾಠ ಮಾಡಿದ್ರು ಯಾವ ಸ್ಟೂಡೆಂಟ್ಸಿಗೂ ಅರ್ಥ ಆಗ್ತಾ ಇಲ್ಲ. ಅದರಲ್ಲೂ ಲೆಕ್ಚರ್ಸ್.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಹೋರಾಟದ ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತು ರಾಜ್ಯದ ವಿದ್ಯಾರ್ಥಿ ಸಮುದಾಯ ಏನಿದೆ, ಇವತ್ತು ಅತಿಥಿ ಉಪನ್ಯಾಸಕರಿಲ್ಲದೆ ತರಗತಿಗಳು ಸರಿಯಾಗಿ ನಡೀತಾ ಇಲ್ಲ. ತರಗತಿಗಳು ನಡೀತಾ ಇಲ್ಲ ಅನ್ನೋ ಕಾರಣಕ್ಕೆ ಇವತ್ತು ವಿದ್ಯಾರ್ಥಿಗಳು ದೂರದ ಪ್ರದೇಶದಿಂದ ಇವತ್ತು ದುಡ್ಡನ್ನು ಖರ್ಚು ಮಾಡಿ ಅವರು ಕಾಲೇಜ್ಗೆ ಬರ್ತಾ ಇದ್ದಾರೆ. ಆದರೆ ಕಾಲೇಜ್ಗೆ ಬಂದು ನಮಗೆ ತಿಳಿಯುವಂಥ ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತು ತರಗತಿಗಳು ನಡೀತಾ ಇಲ್ಲ ಅನ್ನುವಂಥದ್ದು. ಇವತ್ತು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಖಾಸಗಿ ಕಾಲೇಜುಗಳೇನಿದೆ, ಈ ಖಾಸಗಿ ಕಾಲೇಜುಗಳು ಆನ್ ಟೈಮಲ್ಲಿ ಸಿಲೆಬಸ್ಗಳನ್ನ ಮುಗಿಸ್ತಾರೆ. ಯಾಕೆಂತಂದ್ರೆ ಅವರ ಹತ್ರ ಬೇಕಾದಷ್ಟು ಅಧ್ಯಾಪಕರಿದ್ದಾರೆ. ಆ ಕಾರಣಕ್ಕಾಗಿ ಪ್ರೈವೇಟ್ ವಿದ್ಯಾರ್ಥಿಗಳಿಗೆ ಯಾವುದು ಸಮಸ್ಯೆ ಆಗ್ತಾ ಇಲ್ಲ. ಗೌರ್ಮೆಂಟ್ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅತಿಥಿ ಉಪನ್ಯಾಸಕರಿಲ್ಲದೆ ತರಗತಿಗಳು ನಡೀತಾ ಇಲ್ಲ. ನಿಮಗೆ ಮೈಸೂರು ನಮ್ಮ ಶಿವಮೊಗ್ಗ ವಿಶ್ವವಿದ್ಯಾನಿಲಯ ಏನಿದೆ, ಅದು ಅತಿಥಿ ಉಪನ್ಯಾಸಕರ ನೇಮಕ ತುಂಬ ವಿಳಂಬವಾಗಿ ಆಗಿದೆ ಅನ್ನೋ ಕಾರಣಕ್ಕೆ ಎಕ್ಸಾಮ್ ತಡೆ ಹಿಡಿಯೋದಿಲ್ಲ. ಅವ್ರು ಯಾವ ತಾರೀಕಿಗೆ ಎಕ್ಸಾಮ್ ನಿಶ್ಚಯ ಮಾಡಿದಾರೋ ಅದೇ ತಾರೀಕಿಗೆ ಎಕ್ಸಾಮನ್ನು ನಡೆಸಿ ನಡೆಸ್ತಾರೆ. ಇದರಲ್ಲಿ ಯಾರು ಸಫರ್ ಆಗ್ತಾರೆ ಅಂತ ಕೇಳಿದ್ರೆ ಅದು ಗೌರ್ಮೆಂಟ್ ಕಾಲೇಜಿನ ವಿದ್ಯಾರ್ಥಿಗಳು. ಇವತ್ತು ಗೌರ್ಮೆಂಟ್ ಕಾಲೇಜಿನ ವಿದ್ಯಾರ್ಥಿಗಳು ಯಾರು? ಗೌರ್ಮೆಂಟ್ ಕಾಲೇಜಿಗೆ ಯಾವ ವಿದ್ಯಾರ್ಥಿಗಳು ಬರ್ತಾರೆ? ಆರ್ಥಿಕವಾಗಿ ಸ್ವಲ್ಪ ಹಿಂದುಳಿದ ವಿದ್ಯಾರ್ಥಿಗಳು ಅಥವಾ ಸ್ವಲ್ಪ ತುಂಬ ಕಷ್ಟ ಇರುವಂಥ ವಿದ್ಯಾರ್ಥಿಗಳು ಗೌರ್ಮೆಂಟ್ ಕಾಲೇಜಿಗೆ ಬರ್ತಾರೆ. ಅದೇ ಗೌರ್ಮೆಂಟ್ ಕಾಲೇಜಲ್ಲಿ ವಿದ್ಯಾರ್ಥಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇದಕ್ಕೆ ನಾವು ಯಾರನ್ನು ದೂಷಣೆ ಮಾಡಬೇಕು ಅಂತ ಹೇಳಿದ್ರೆ ಅದು ಖಡಾಖಂಡಿತವಾಗಿ ರಾಜ್ಯ ಸರ್ಕಾರಕ್ಕೆ ದೂಷಣೆ ಮಾಡಬೇಕು. ಇವತ್ತು ರಾಜ್ಯ ಸರ್ಕಾರ ಯಾರ ಹತ್ರ ಕೆಲಸ ಇಲ್ಲ, ಅನ್ಎಂಪ್ಲಾಯ್ಡ್ ಇದ್ದಾರೆ, ಅವರಿಗೆ ತಿಂಗಳ ತಿಂಗಳ ಭತ್ಯೆ ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಬೇರೆ ಬೇರೆ ಯೋಜನೆ ಅಡಿಯಲ್ಲಿ ಇವತ್ತು ಜನಗಳಿಗೆ ದುಡ್ಡನ್ನು ಕೊಡ್ತಾ ಇದ್ದಾರೆ, ಸೇವೆಗಳನ್ನ ಕೊಡ್ತಾ ಇದ್ದಾರೆ. ಆದರೆ ಇವತ್ತು ನಮ್ಮ ರಾಜ್ಯದ ವಿದ್ಯಾರ್ಥಿಗಳು ಅವರ ಹಕ್ಕಿಗೋಸ್ಕರ ಬೀದಿಗೆ ಇಳಿದು ಪ್ರತಿಭಟನೆ ಮಾಡಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಈ ರಾಜ್ಯದ ವಿದ್ಯಾರ್ಥಿಗಳು ಅವರ ಹಕ್ಕಿಗೋಸ್ಕರ, ನ್ಯಾಯಯುತವಾಗಿ ಸಿಗಬೇಕಾಗಿರೋ ಹಕ್ಕಿಗೋಸ್ಕರ ಇವತ್ತು ಬೀದಿಗಿಳಿದು ಪ್ರತಿಭಟನೆ ಮಾಡಬೇಕಾಗಿರುವಂಥ ಪರಿಸ್ಥಿತಿ ಬಂದಿದೆ. ಇದಕ್ಕೆ ನೇರ ಕಾರಣ ಯಾರು ಅಂತ ಕೇಳಿದ್ರೆ ಅದು ಈ ಕರ್ನಾಟಕ ರಾಜ್ಯ ಸರ್ಕಾರ. ಆದಿತ್ಯ.